ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಮುತ್ತಿನ ರಾಶಿಗೆ ಮಂಜು ಮುತ್ತಿತಲೇ ಪರಾಕ್. ಸ್ನೇಹಿತರೆ, ಮೈಲಾರ ಲಿಂಗೇಶ್ವರದ ಗೊರವಯ್ಯನ ಭವಿಷ್ಯವಾಣಿ, ಈ ಭವಿಷ್ಯವಾಣಿಯ ಒಳ ಅರ್ಥ ಏನು? ಮೈಲಾರ ಲಿಂಗೇಶ್ವರನ ಜಾತ್ರೆಯಲ್ಲಿ ಕಾರ್ಣಿಕ ನಡೆಯೋದು ಯಾಕೆ? ಏನು ಈ ಮೈಲಾರಲಿಂಗೇಶ್ವರ ಜಾತ್ರೆಯ ಇತಿಹಾಸ ಎನ್ನುವುದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗೆ ನೀವು ಕೂಡ ಮೈಲಾರಲಿಂಗೇಶ್ವರನ ಜಾತ್ರೆಯ ಬಗ್ಗೆ ತಿಳಿದುಕೊಳ್ಬೇಕು ಅಂದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದೇನೆ. ಸ್ನೇಹಿತರೆ, ವಿಜಯನಗರ ನಮ್ಮ ಕರ್ನಾಟಕದ ಐತಿಹಾಸಿಕ ಸ್ಥಳ. ಈ ಪ್ರಸಿದ್ಧ ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕಿನ MylaraLingeshwaraKarnika ಇದೀಗ ಹೊರಬಿದ್ದಿದೆ. ಕಾರ್ಣಿಕ ಅಂದ್ರೆ ಭವಿಷ್ಯವಾಣಿ. ಈ ಬಾರಿ ತುಂಬಿದ ಕೊಡ ತುಳುಕಿತಲೇ ಪರಾಕ್ ಎಂದು goravayya ರಾಮಪ್ಪ ಹೇಳಿದ್ದಾರೆ. ಇದು ಶುಭ ಸೂಚಕ ಅಂತ ಹೇಳಲಾಗಿದೆ. ಪ್ರತಿ ವರ್ಷ ಮೈಲಾರ ಕಾರ್ಣಿಕದ ನುಡಿಯನ್ನು ಭವಿಷ್ಯವಾಣಿ ಅಂತ ನಂಬಿರುವಂತಹ ಲಕ್ಷಾಂತರ ಭಕ್ತರು ಮೈಲಾರ ಜಾತ್ರೆಗಾಗಿ ಕಾದು ಕುಳಿತಿರ್ತಾರೆ. ಕಳೆದ ಎರಡು ದಿನಗಳಿಂದ ಮೈಲಾರದಲ್ಲಿ ಕಾರ್ತಿಕೋತ್ಸವ ನಡೀತಾ ಇದೆ. ಶುಕ್ರವಾರ ಸಂಜೆ ಕಾರ್ಣಿಕ ನುಡಿ ಹೊರಗಡೆ ಬಂದಿದೆ. ಎಲ್ಲಾ ಜಾತ್ರೆಗಳಲ್ಲಿ ರಥೋತ್ಸವ ನಡೆದರೆ ಇಲ್ಲಿ ರಥೋತ್ಸವ ನಡೆಯೋದಿಲ್ಲ. ಅಂದ್ರೆ ರಥದ ಮೇಲೆ ದೇವರನ್ನ ಕೂರಿಸಿ ಎಳೆಯೋದಿಲ್ಲ. ಬದಲಿಗೆ ಹನ್ನೊಂದು ದಿನ ಉಪವಾಸ ಇರುವಂತಹ goravayya ಹದಿನೆಂಟು ಅಡಿ ಬಿಲ್ಲನ್ನ ಏರಿ ಕಾರ್ಣಿಕ ನುಡಿತಾರೆ, ಅಂದ್ರೆ ಭವಿಷ್ಯವಾಣಿಯನ್ನ ನುಡಿತಾರೆ. ಇದನ್ನ ವರ್ಷದ ಭವಿಷ್ಯವಾಣಿ ಅಂತಾನೆ ಪರಿಗಣಿಸ್ತೀವಿ. ನಾವು ನಾಸ್ಟ್ರೋಡಮಸ್ ನಂತಹ ಭವಿಷ್ಯವಾಣಿಯನ್ನ ನಂಬ್ತೇವೆ. ಜಗತ್ತು ಎಂಡ್ ಆಗ್ಬಿಡುತ್ತೆ, ಜಗತ್ತು ಯಾವುದೋ ರೀತಿ ಕೊನೆ ಆಗ್ಬಿಡುತ್ತೆ ಅಂತ ಎಲ್ಲ ಭವಿಷ್ಯವನ್ನ ನುಡಿತಾರೆ. ಅದನ್ನೆಲ್ಲನೂ ಕೂಡ ಗಮನಿಸ್ತಿದ್ದೀವಿ. ಆದ್ರೆ ಅವ್ಯಾವೂ ಕೂಡ ಇಲ್ಲಿವರೆಗೂ ನಿಜ ಆಗಿಲ್ಲ. ಆದ್ರೆ ಕರ್ನಾಟಕದಲ್ಲಿ ನಡೆಯುವಂತಹ ಈ ಮೈಲಾರಲಿಂಗೇಶ್ವರದ ಕಾರ್ಣಿಕದಲ್ಲಿ ಬರುವಂತಹ ಭವಿಷ್ಯ ನೂರಕ್ಕೆ ನೂರು ಸತ್ಯವಾಗಿ ನಡೀತಾ ಬರ್ತಾ ಇದೆ. goravayya ರಾಮಪ್ಪಜ್ಜನಿಂದ ಈ ಭವಿಷ್ಯವಾಣಿ ಹೊರಗಡೆ ಬಿದ್ದಿದೆ. ಶುಕ್ರವಾರ ಸಂಜೆ ಐದೂವರೆಗೆ ಸಮಯಕ್ಕೆ, ಅಂದ್ರೆ ಈ ದಿನ ಶುಕ್ರವಾರ ಐದೂವರೆ ಸಮಯಕ್ಕೆ ಹದಿನೆಂಟು ಅಡಿ ಬಿಲ್ಲನ್ನೇರಿದಂತಹ goravayya ರಾಮಪ್ಪಜ್ಜ ಬಿಲ್ಲೇರಿ ಸದ್ದಲ್ಲೇ ಎನ್ನುತ್ತಿದ್ದಂತೆ ಲಕ್ಷಾಂತರ ಸಂಖ್ಯೆಯಲ್ಲಿದ್ದಂತಹ ಜನಸ್ತೋಮ ಸ್ತಬ್ಧವಾಗಿ ಹೋಯಿತು. ಎಲ್ಲರೂ ಕೂಡ ಸ್ತಬ್ಧವಾಗಿ ನಿಂತು ಬಿಟ್ರು. ತುಂಬಿದ ಕೊಡ ತುಳುಕಿತಲೆ ಪರಾಕ್ ಎಂದು ನುಡಿದು ಕೆಳಗೆ ಧುಮುಕಿ ಬಿಟ್ರು ರಾಮಪ್ಪಜ್ಜ. ಕಾರ್ಣಿಕದ ಅರ್ಥ ಏನು ಅಂತ ನೋಡೋದಾದ್ರೆ, ಗೊರವಪ್ಪಜ್ಜ ಕಾರ್ಣಿಕ ನುಡಿಯುತ್ತಿದ್ದಂತೆ ಭಕ್ತರು ಕಾರ್ಣಿಕ ವಿಶ್ಲೇಷಣೆ ಮಾಡಲಾರಂಭಿಸ್ತಾರೆ. ಶ್ರೀ ಮೈಲಾರಲಿಂಗೇಶ್ವರ ದೇಗುಲದ ಧರ್ಮಕರ್ತ ವೆಂಕಪ್ಪಯ್ಯ ಒಡೆಯರ್ ಈ ವರ್ಷದ ಕಾರ್ಣಿಕವನ್ನ ಶುಭ ಸೂಚಕವಾಗಿದೆ ಅಂತ ತಿಳಿಸಿದ್ದಾರೆ. ಎಲ್ಲವೂ ಸುಸೂತ್ರವಾಗಿರುತ್ತೆ, ಮಳೆ ಬೆಳೆ ಎಲ್ಲವೂ ಕೂಡ ಸಂಪನ್ನವಾಗಲಿತ್ತೆ, ಹಾಗೆ ರೈತರಿಗೆ ಒಳ್ಳೆಯದಾಗುತ್ತೆ, ಅವರ ಮುಖದಲ್ಲಿ ಸಂತೋಷ ಮನೆ ಮಾಡುತ್ತೆ. ಕಳೆದ ಬಾರಿಯೂ ಉತ್ತಮ ಮಳೆ ಬೆಳೆ ಎಲ್ಲವೂ ಕೂಡ ಆಗಿತ್ತು ಎಂದು ವೆಂಕಪ್ಪಯ್ಯ ಒಡೆಯರ್ ಕಾರ್ಣಿಕ ವಿಶ್ಲೇಷಣೆಯನ್ನ ಮಾಡ್ತಾರೆ.
ಹಾಗೆ ಈ ಒಂದು ಜಾತ್ರೆಗೆ ನಾಲ್ಕು ಲಕ್ಷಕ್ಕೂ ಅಧಿಕ ಭಕ್ತರು ಬಂದಿದ್ದಾರೆ. ಕ್ಷೇತ್ರದಲ್ಲಿ ಫೆಬ್ರವರಿ ನಾಲ್ಕರಿಂದಲೇ ಮೈಲಾರದ ಮೈಲಾರಲಿಂಗೇಶ್ವರನ ಸನ್ನಿಧಿಯಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾ ಬರ್ತಾ ಇತ್ತು. ಹಾಲುಗ್ಗಿಸೋದು, ಮೈಲಾಂಗ ಮೈಲಾರಲಿಂಗೇಶ್ವರನ ಪಲ್ಲಕ್ಕಿ ಉತ್ಸವ ಸೇರಿದಂತೆ ಹಲವು ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಅಲ್ಲಿಂದ ಹನ್ನೊಂದು ದಿನಗಳ ಕಾಲ ಪ್ರತಿದಿನ ಎರಡು ಬಾರಿ ಮೈಲಾರಲಿಂಗೇಶ್ವರನಿಗೆ ವಿಶೇಷ ಪೂಜೆ ಸಲ್ಲಿಸಲಾಗಿತ್ತು. goravayya ಹನ್ನೊಂದು ದಿನಗಳ ಕಾಲ ಕಠಿಣ ಉಪವಾಸ ವ್ರತವನ್ನ ಕೈಗೊಂಡು ಕಾರ್ಣಿಕ ನುಡಿತಾರೆ. ಉಪವಾಸದ ಸಂದರ್ಭದಲ್ಲಿ ಭಂಡಾರದ ನೀರು, ಹಣ್ಣು, ಹಾಲು ಬಿಟ್ಟು ಬೇರೆ ಏನು ಕೂಡ ತೆಗೆದುಕೊಳ್ಳಲ್ಲ. ಈ ಕಾರ್ಣಿಕ ಕೇಳಲು ರಾಜ್ಯ, ಹೊರರಾಜ್ಯ ಹಾಗೂ ಹೊರದೇಶಗಳಿಂದಲೂ ಕೂಡ ಭಕ್ತರು ಮೈಲಾರಕ್ಕೆ ಆಗಮಿಸ್ತಾರೆ. ಲಕ್ಷ ಲಕ್ಷಕ್ಕೂ ಕೂಡ ಅಧಿಕ ಜನ ಭಕ್ತರು ಈ ವರ್ಷದ ಭವಿಷ್ಯವಾಣಿಗೆ ಸಾಕ್ಷಿಯಾಗಿದ್ದಾರೆ. ಇನ್ನು ಕಾರ್ಣಿಕ ವಾಣಿ ಅಸಲಿ ಅಸಲಿಯಲ್ಲಿ ಭಕ್ತರು ದಂಡು ಜಾತ್ರೆಯಲ್ಲಿ ಆಗಮಿಸುವ ನಿರೀಕ್ಷೆ ಇದ್ದು, ವಿಜಯನಗರ ಜಿಲ್ಲಾಡಳಿತ ಸೂಕ್ತ ಕ್ರಮ ಕೈಗೊಂಡಿಲ್ಲ ಅಂತ ಭಕ್ತರು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ರು. ಸಂಚಾರ ಸಮಸ್ಯೆ ಆಯ್ತು, ಸಹಸ್ರಾರು ಜನ ಡೆಂಕನ ಮರಡಿಗೆ ತೆರಳೋದಕ್ಕಾಗದೆ ರಸ್ತೆಯಲ್ಲಿ ಗಂಟೆಗಟ್ಟಲೆ ನಿಂತ್ಕೋಬೇಕಾದಂತಹ ಪರಿಸ್ಥಿತಿ ಉದ್ಭವವಾಯಿತು ಅನ್ನೋದು ಬಿಟ್ರೆ, ದ್ವಿಚಕ್ರ ವಾಹನರು ಸವಾರರು ಸೇರಿದಂತೆ ಬಹಳಷ್ಟು ಜನ ಡೆಂಕನ ಮರಡಿಗೆ ಹೋಗಲಾಗದೆ ಅಸಹಾಯಕತೆಯನ್ನ ವ್ಯಕ್ತಪಡಿಸಿದ್ದಾರೆ. ಹಾಗೆ ವಿಜಯನಗರ ಜಿಲ್ಲಾ ಜಿಲ್ಲಾಡಳಿತಕ್ಕೆ ಹಿಡಿಶಾಪವನ್ನು ಕೂಡ ಇದೀಗ ಜನರು ಹಾಕಿದ್ದಾರೆ. ಆದ್ರೆ ಈ ಒಂದು ಜಾತ್ರೆಯ ವಿಶೇಷತೆ ಮೈಲಾರಲಿಂಗೇಶ್ವರನ ಒಂದು ಜಾತ್ರೆ ಅಂತಾನೆ ಫೇಮಸ್ ಆಗಿರುವಂತದ್ದು. ಹಾಗೆ ಈ ಜಾತ್ರೆಯಲ್ಲಿ ಬರುವಂತಹ ಭವಿಷ್ಯವಾಣಿ ಸತ್ಯವಾಗುತ್ತೆ ಅನ್ನೋದು ನಮ್ಮ ಕರ್ನಾಟಕದ ಜನರ ಮಾತು. ಹಾಗೆ ಈ ವರ್ಷ ಎಲ್ಲವೂ ಕೂಡ ಸಮೃದ್ಧವಾಗಿರ್ಲಿ ಅಂತ ನಾವು ಕೂಡ ಬೇಡ್ಕೊಳ್ಳೋಣ. ಮೈಲಾರಲಿಂಗೇಶ್ವರ ಸಕಲರಿಗೂ ಕೂಡ ಸನ್ಮಂಗಳವನ್ನ ಮಾಡ್ಲಿ ಅಂತ ಹೇಳಿ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.